ಅಲ್ಪನಿಗೆ ಐಶ್ವರ್ಯ ಬಂದಾಗ ಸರ್ ಮಧ್ಯರಾತ್ರಿ ಕೊಡಿ ಹಿಡ್ದತ್ ಹುಚ್ಚ.
ಹೌದಾ?
ನೋಡ್ರಿ, ಮಳಿ ಬಂದಾಗರೆ ಕೊಡಿ ಹಿಡಿಬೇಕು, ಬಿಸಿಲು ಬಂದಾಗರೆ ಕೊಡಿ ಹಿಡಿಬೇಕು, ರಾತ್ರಿ ಕೊಡಿ ಹಿಡಿದ್ರ
ಮಳೆ ನಿಂತಿಂದ ಕೊಡಿ ಹಿಡ್ಯಾರವರು. ಹೌದ್. ಅಲ್ಯಾಂಗ ನಡೀತದ್ರಿ ಅಂತವ್ರಿ ಇವರು.
ಸಂಗಿನೊಳಗ ಮುಕ್ತಿ ಆಗಿಲ್ಲ ಅಂದ್ರ ಅವರು.
ಹಾ ಹೌದ್
ನೋಡ್ರಿ, ವಿಷಯ ಸರ್ ಹೆಂಗಿಟ್ಟಾರ, ನಾವ್ ಹೆಂಗ ಬೆಳೆಸ್ಬೇಕು, ಮೊದಲು ಪರಿಜ್ಞಾನ ಇರ್ಲಿ.
ಹೌದ್.
ಸಂಗಿನೊಳಗ ಮುಕ್ತಿ ಆಗಿಲ್ಲ ಅನ್ನಂತ ಮಾತು ಹೇಳಿದ್ರಿ, ಇದರೇ ಮಾತು ಗಟ್ಟಿ ಅದೇನ್ರಿ ನಿಮ್ಮದು?
ಹಾ ಹಾ. ಎಲ್ಲಿಗಟ್ರಿ ಪಳ್ಳಿ ಅದ್ರಿ?
ಸರ, ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ಸೊಲ್ಲಾಪುರ ತಾಲೂಕ ಮಂದ್ರೂಪ ಗ್ರಾಮ.
ಹೌದ್.
ತಂದೆ ದುಂಡಪ್ಪ, ತಾಯಿ ಗಂಗವನ ಒಡಲೊಳಗ ಮಣಿವಿ ಮುತ್ಯಾರ ಜನ್ಮೆತ್ತಿ ಬಂದ್ರು.
ಹಾ. ಹೌದಿಪ್ಪ.
ಆ ಮಲಗಾಲ ಸಿದ್ದೇಶ್ವರ ಸತ್ಸಂಗವನ್ನು ಕಟ್ಟಿದ್ರು.
ಹಾ.
ಅವ್ರ ಜೊತೆಯನ್ನು ಸರ್ ನೀವು ಹಾಡಿದ್ರಿ, ಮಾತಾಡಿದ್ರಿ.
ಹೌದ್.
ಸದ್ಯಕ್ಕ ಮುಕ್ತಿ ಆಗ್ಲಾರ್ದೆ ಪಲ್ಲಕ್ಕಿ ಪದವಿ ತಗೊಂಡು ನಾಳೆ ಇಪ್ಪತ್ತು ತಾರೀಕು ಭೇಟಿ ಆಗ್ತದನೋ ಸಿದ್ಧರಿಗೆ, ಏನು ಮುಕ್ತಿ ಆಗ್ಲಾರ್ದ ಆಗ್ತೈತ್ರಿ ಸರ?
ಹಾ. ಹೌದಾ?
ಸರ್ ಹೇಳಿದ್ರು ಸಂಗಿನಿಂದ ಯಾರಿಗೂ ಮುಕ್ತಿ ಆಗಿಲ್ಲ ಅಂದ್ರ ಅವ್ರು.
ಹೌದಾ?
ನೋಡ್ರಿ, ಭಕ್ತಿದಿಂದ ಹೆಂಗ ಮುಕ್ತಿ ಆಗ್ಯದ ಅಂತ ಹೇಳ್ರಿ, ನಿಮ್ಮ ಸಂಗಿನೊಳಗೆ ಯಾರಿಗೆ ಮುಕ್ತಿ ಆಗ್ಯದ ಹೇಳ್ರಿ ಅಂತ ಮುಂದೆ ಹಿಂಗ ಹೇಳ್ರಿ, ಆಗಿಲ್ಲ ಅಂತನ ಬ್ಯಾಡ್ರಿ.
ಹೌದ್. ಹಾ. ಹೌದ್.
ಇದು ಆಯ್ತು.
ಹಾ.
ನಿನ್ನೆ ಮೊನ್ನೆ ಆಗಿರ್ತಕ್ಕಂಥ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಸೊನ್ಯಾಳ ಗ್ರಾಮ, ಸೊನ್ಯಾಳದಾಗ ಹನುಮಂತರಾಯ ಗೌಡ್ರು ಅವರು ಲಿಂಗದೊಳಗಾದ್ರು.
ಯಾವದ್ರಿಪ್ಪ? ಹೌದಾ? ಹೌದು. ಹೌದಾ?
ಸೊನ್ಯಾಳ ಹನುಮಂತರಾಯ ಗೌಡ್ರು ಲಿಂಗದೊಳಗಾದ್ರ ಅವರು ವಿಜಯ್ ವಿಠ್ಠಲ ದೇವರ ಡೊಳ್ಳಿನ ಸತ್ಯಸಂಗವನ್ನ ಕಟ್ಟಿ ಭಂಡಾರ ಹಾರಿಸಿ ವಾಲಗ ಗರ್ಜನೆ ಮಾಡಿ ಸದ್ಯಕ್ಕ ಯಾವ ದಿವಸ ಅವ್ರ ಲಿಂಗದೊಳಗಾಗಿರು ಅದೇ ದಿವಸ ಅವ್ರ ಮಂದಿರ ನಿರ್ಮಾಣ ಮಾಡಿ ಅವ್ರದೇ ಒಂದು ಮೂರ್ತಿ ಮಾಡಿ ದಿನಕ್ಕೆ ಎರಡು ಹೊತ್ತು ಪೂಜೆ ನಡೆದದ್ರಿ.
ಹಾ ಹಾ. ಸಂಘವನ್ನು ಮಾಡಿ ಹೌದಾ? ಅದ.
ಏನು ಮುಕ್ತಿ ಆಗ್ಯದತ್ತ ಪೂಜೆ ನಡೆದದೋ, ಏನು ಮುಕ್ತಿ ಆಗಿಲ್ಲತ್ತ ಪೂಜೆ ನಡೆದದ?
ಹಾ. ಹಾ, ಹೆಂಗಪ್ಪ ಮಾಸ್ತರ?
ಇದಿಲ್ಲಿ ಮ್ಯಾಲಾಯ್ತು ಸರ್.
ಹಾ.
ಇನ್ನೂ ಬಹಳ ನೀವು ಹಿಂದುಳ್ಕೊಂಡಿರಿ.
ಹೌದ್.
ನಿಮ್ಗ ಇನ್ನೂ ಮಾತಾಡ್ಬೇಕಾದ್ರ, ಇನ್ನೂ ಒಂದು ಚಾಕದ ಗಾಡಿ ಬಿಡ್ಬೇಕಾದ್ರ ನಮ್ಮ ಫೋಕಸ್ ಹೆಂಗಿರ್ತೈತಿ ಹಂಗ ನಮ್ಮ ಗಾಡಿ ಹೋಗ್ಬೇಕು.
ಹೌದಾ? ಎಲ್ಲಿ ಹೇಳ್ರಿ ನಾ ಒಂದೇ.
ನಮ್ಮ ಫೋಕಸ್ ಬಿಟ್ಟು ಗಾಡಿ ಹೊಂಟಿತಪ್ಪ ಅಂತಂದ್ರ ಕೆಲಸ ಕೊಡುದಿಲ್ಲ.
ಹೌದ್. ಹೌದು.
ಒಂದು ಪ್ರಶ್ನೆ ಮಾಡಿದ್ರ ಅವ್ರು ಇದ್ರೊಳಗ ಏನ್ ಮಾಡಿದ್ರ ಅಂತ ಕೇಳಿದ್ರ, ಸಂಘ ಹೆಂಗಪ್ಪ ಅಂತ ಕೇಳಿದ್ರ, ಅರ್ಬಾವಿ ಕಣಿ ಒಳಗ ಕಲ್ಲು ಹುಟ್ಟ್ಯಾದ, ಆ ಕಂಬಾರನ ಕುಲಿಮಿ ಒಳಗ ಕೆಬ್ಬಣದೊಂದು ಗೂಟ್ ಹುಟ್ಟ್ಯಾದ.
ಏನ್ ಮಾಡ್ಯಾರಿಪ್ಪ? ಹಾ ಹಾ. ಸಂಘ. ಹೌದು. ಹೌದು. ಹೌದಿಪ್ಪ. ಹಾ ಹಾ. ಹೌದು.
ಅಂದ್ರ ಕೆಬ್ಬಣ ಹುಟ್ಟಿದ್ದು ಬ್ಯಾರೆ, ಕಲ್ಲು ಹುಟ್ಟಿದ್ದು ಬ್ಯಾರೆ.
ಹೌದಿಪ್ಪ.
ಆ ಹೊಡೆಯೋ ಶಾನ್ಯನ ಕೈ ಒಳಗ ಸಿಕ್ಕ ಬೀಸು ಕಲ್ಲತ್ತೇಳಿ ಆಗ್ಯದ.
ಹಾ ಹಾ. ಆಗ್ಯದಲ್ರಿ.
ಆಗ್ಯದಿಲ್ಲ?
ಆಗ್ಯದಲ್ರಿ.
ಬೀಸು ಕಲ್ಲಿನೊಳಗ ನಟ್ಟ ನಡಬಾರಕ ಗುರುಗೂಟ ಅಂತೇಳಿ ಒಂದು ಗುರುಗೂಟ ಅದ, ಅದಿಲ್ಲ?
ಹಾ, ಐತಲ್ರಿ ಊಟ. ಹೌದು.
ಮ್ಯಾಲ ಕಟ್ಗಿ ಗೂಟದ, ನಡಬಾರಕ ಉಕ್ಕಿನ ಗೂಟದ, ತೆಳಗ ಮ್ಯಾಲ ಕಲ್ಲ ತಿರುತ್ತದ.
ಹೌದು. ಹೌದು. ಹೌದು.
ನಾವು ಪ್ರಸಾದ ಮಾಡಿ ಉಣ್ಬೇಕಾದ್ರ ಇಲ್ಲಿ ಎಷ್ಟು ಸಂಘ ಕೂಡ್ಯಾವ?
ಹೌದು. ಎಟ್ಟಿಪ್ಪ?
ಒಂದು ಕಟ್ಗಿ ಗೂಟ, ತೆಳಗ ಮ್ಯಾಲ ಕಲ್ಲ, ನಡು ಒಂದು ಉಕ್ಕಿನ ಗುರುಗೂಟ.
ಹಾ. ಹೌದು. ಹೌದು, ನಾಲ್ಕು.
ಇಷ್ಟೆಲ್ಲ ಕೂಡಿದ ಮ್ಯಾಲ ಒಂದು ಬೀಸುವ ಕಲ್ಲ ಅಂತೇಳಿ ಆಗ್ಯದ.
ಹೌದು.
ಆ ಬೀಸುವ ಕಲ್ಲ ಇಟ್ಟು ಸಂಘ ಕೂಡಿದಾಗ ಒಂದು ಬೀಸು ಕಲ್ಲಾಗ್ಯದ.
ಹೌದು.
ಆ ಕಲ್ಲೊಳಗ ನಮ್ಮ ಹೆಣ್ಮಕ್ಳು, ನಮ್ಮ ತಾಯಂದಿರು ಬೀಸಾನ ಬೇಸಾಕತ್ತೇಳಿ ಕುಂಡಿರ್ತಾರ.
ಹಾ ಹಾ ಹೌದ್.
ಬೀಸಾನ ಬೇಸಾಕತ್ತೇಳಿ ಕೂತು ಮುಖ ಹಾಕಕತ್ರಂದ್ರ ಆ ಬೀಸೇ ಬೆಳಗನ ಬೀಸ್ತಾರ.
ಹಾ ಹಾ ಹೌದ್.
ಕೊನೆಗೊಮ್ಮೆ ಕಲ್ಲು ಎಬಸ್ತಾರ.
ಎಬ್ಬಿಸ್ತಾರಲ್ರಿ.
ಆ ಇತ್ತಿತ್ಲಾಗೆಲ್ಲ ಗಿರ್ನಿ ಮನಿಗೆ ಹೋಗ್ತೇವೆ ನಾವು, ಬೀಸು ಕಲ್ಲಿಂದ ಕಡಿಮೆ ಅದ.
ಹೌದ್.
ಆ ಕಲ್ಲು ಎತ್ತಿ ನೋಡಿದ್ರ ಗೋಧಿ ಆಗ್ಲಿ ಕಡ್ಲೆ ಆಗ್ಲಿ ಬೀಸಿರ್ತಕ್ಕಂಥವು ಗುರುಗೂಟದ ಮಗ್ಗಲಿಗೆ ಹೋದ ಕಾಲಿಗೆ ದಕ್ಕಿನೇ ಹತ್ತಿಲ್ಲ.
ಹಾ ಹೌದ್. ಹೌದಾ?
ಇದಕ್ಕತ್ತಾರ ನೋಡ್ರಿ ಸಂಘ.
ಹಾ
ಆ ಗುರುಗೂಟಿನ ಸಮೀಪ ಹೋದಿರ್ತಕ್ಕಂಥ ಕಾಳಿಗೆ ದಕ್ಕಿ ಹತ್ತಲಿಲ್ಲ.
ಹಾ ಹಾ ಒಟ್ಟ ಇಲ್ಲಿಪ್ಪ.
ಆ ಗುರುಗೂಟನ್ನು ಬಿಟ್ಟು ದೂರಾದ ಕಾಳಿಗೆ ಹಿಟ್ಟಾಗಿ ಹೊರಗೆ ಬಂದದ.
ಹಾ ದಾಖಿ ಹತ್ತಿ ಅದ. ಹೌದು.
ಹಂಗ ಸೋತ್ರಿಯ ಬ್ರಹ್ಮನಿಟ್ಟ ಸದ್ಗುರುವಿನ ಸಂಘವನ್ನು ನಾವು ಮಾಡಿದೆವಂದ್ರ, ಸೋತ್ರಿಯ ಸದ್ಗುರುವಿನ ಆಶೀರ್ವಾದ ಒಮ್ಮೆ ಆಯ್ತಪ್ಪ ಅಂತಂದ್ರ ಮುಕ್ತಿ ನಮ್ಮ ಬಾಗಿಲಿಗೆ ಬರ್ತದ ಮಾಸ್ತರ.
ಮಾಡ್ದೇವಂದ್ರ ಹೌದಾ?
ಇದೊಂದು ನಿಮಗೆ ಗುರುತಿರ್ಬೇಕು, ಇದು ಮೊದಲು ನಿಮಗೆ ಗುರುತಿರ್ಬೇಕು.
ಹೌದ್. ಗುರ್ತಿರ್ಬೇಕಪ್ಪ.
ಪ್ರತಿಯೊಂದು ಜಗತ್ತದಲ್ಲಿ ಸಂಘ ಅದ.
ಹಾ ಹಾ
ಸಂಘ ಇರ್ಲಾರ್ದೆ ಏನೇನು ಇಲ್ಲ.
ಹೌದು, ಸಂಘ ಬೇಕಪ್ಪ ಮೊದಲ.
ಬಲ್ಪ ಕಣ್ಣಿಗೆ ಕಂಡದ, ಕರೆಂಟ ಕಣ್ಣಿಗೆ ಕಂಡಿಲ್ಲ.
ಹಾ ಕಂಡಿಲ್ಲಪ್ಪ.
ಕರೆ ಕರೆಂಟ್ ಕಣ್ಣಿಗೆ ಕಂಡಿಲ್ಲ, ಬಲ್ಪ್ ಒಂದು ತಯಾರಾಗಬೇಕಾದ್ರೂ ಸಂಘ ಎಟ್ಟು ಆಗ್ಯದ.
ಎಟ್ಟಾಗ್ಯದಪ್ಪ?
ಆ ಕರೆಂಟ್ಕ ಬಲ್ಪಕ್ಕ ಕೂಡ್ಯದತ್ತ ಬೆಳಕ್ ಹತ್ಯದ, ಏನ ಕೂಡಲಾರ್ದ ಬೆಳಕ್ ಹತ್ಯದ?
ಹಾ ಹಾ ಏ ಸಂಘ ಆದಲ್ರಿ ಅಲ್ಲಿ.
ಇಲ್ಲಿ ಬಹಳ ಸರ್ವಿಸ್ ಸುತ್ತಿ ಮಾತಾಡೋದು ಬೇಡ, ನೇರವಾಗಿ ವಿಷಯಕ್ಕೆ ಬರೋಣ.
ಹಾ
ನಮ್ಮಲ್ಲಿ ಏನಾಗ್ಯದ ಅಂತ ಕೇಳಿದ್ರ, ಆ ಸೋಮರಾಯಗೌಡ ತುಕ್ಕಪ್ಪರಾಯಗೌಡ ಅಣ್ಣತಮ್ಮರು.
ಏನಾಗ್ಯದಪ್ಪ? ಹೌದು.
ಅಣ್ಣ ತುಕ್ಕಪ್ಪರಾಯಗೌಡ ಅಗಲಿದಾಗ ತಮ್ಮ ಸೋಮರಾಯ ಆಡಿನ ಮಲಿ ಹೆಂಗ ನಾವು ಅಣ್ಣತಮ್ಮರು ಇದ್ದೇವೆ ಅಂತೇಳಿ ದುಃಖದ ರೋಜನ ಮಾಡ್ಯಾನ.
ಹಾ ಹಾ ಹೌದಾ?
ಅದಕ್ಕೆ ನಿಮ್ಮಲ್ಲಿ ನೀವು ಗುಡ್ಡದ ಮೇಲೆ ಅಣ್ಣ ಅಗಲಿದ ಒಂದು ಮಾರ್ಗ ಹಾಡಿದ್ರಿ, ನಿಮ್ಮಲ್ಲಿ ಅಂತದ್ ಏನಾಗ್ಯದ ಅಂತಕ್ಕಂಥ ಮಾತನ್ನು ಕೇಳ್ಯಾರ.
ಹಾಡ್ಯಾರಿಪ್ಪ. ಕೇಳ್ಯಾರಲ್ರಿ.
ಮಾಸ್ತರ, ಬಲ್ಲವರ ಒಡನಾಟ ಬೆಲ್ಲ ಇದ್ದಂಗ, ತಿಳಿದವರ ಒಡನಾಟ ತಿಳಿನೀರಿದ್ದಂಗ, ಸುಳ್ಳರ ಮಾತ ಸುಣ್ಣದ ನೀರಿದ್ದಂಗ, ಕಳ್ಳರ ಮಾತ ಕಳ್ಳಿ ಹಾಲಿದ್ದಂಗ.
ಹಾ ಹಾ ಹೌದು.
ತಿಳಿದವ್ರು ಹೆಂಗ ಹೇಳ್ಯಾರ ಅಂತ ಕೇಳಿದ್ರ, ಅಳತಿ ನೋಡಿ ಅಂಗಿ ಹೊಲಿಬೇಕತ್ ಬೀರಣ್ಣ, ರುಚಿ ನೋಡಿ ಹಣ್ಣು ತಗೋಬೇಕತ್ ಬೀರಣ್ಣ.
ಹೆಂಗಿಪ್ಪ? ಹೌದಾ? ಅಳತಿ ನೋಡಿ. ಹೌದು.
ಹೆಂಗ ಹೇಳ್ಯಾರ?
ಗುಣ ನೋಡಿ ಗೆಳತನ ಮಾಡ್ಬೇಕಂತ ಹೇಳ್ಯಾರಿ.
ಅಳತಿ ನೋಡಿ ಅಂಗಿ ಹೊಲಿಬೇಕು, ರುಚಿ ನೋಡಿ ಹಣ್ಣು ತಗೋಬೇಕು, ಗುಣ ನೋಡಿ ಗೆಳೆತನ ಮಾಡಬೇಕು, ತಾಯಿನ ನೋಡಿ ನಾಯಿ ಸಾಕಬೇಕು, ಅತ್ತಿನ ನೋಡಿ ಮಗಳನ್ನ ತರಬೇಕು, ಬದುಕು ನೋಡಿ ಬಾಳೆ ಮಾಡಬೇಕು, ಚಿನ್ನ ನೋಡಿ ತೂಕ ಮಾಡಬೇಕು, ಬಣ್ಣ ನೋಡಿ ಚಿತ್ರ ಬರೆಸ್ಬೇಕು, ಪೆನ್ ನೋಡಿ ಪತ್ರ ಬರಿಬೇಕಂತ ಹೇಳ್ಯಾರ ಅವ್ರು.
ಹಾ ಹಾ ಹೌದಾ? ಹೌದು. ಹೇಳ್ಯಾರಲ್ರಿಪ್ಪ.
ತಿಳಿದವ್ರು ಹೇಳ್ಯಾರ.
ಹೌದು.
ಅದಕ್ಕೆ ಇಂಥ ತಿಳಿದವ್ರು ಹೇಳ್ಯಾರ ಅಂದ ಮೇಲೆ ಮಾಸ್ತರ ಇದು ಹೆಂಗಾಗ್ಯದ ಅಂತ ಕೇಳಿದ್ರ, ಕೈಲಾಸದ ಒಡೆಯರಾಗಿರ್ತಕ್ಕಂಥ ಯೋಗಿನದ ಅಮೋಘ ಸಿದ್ಧ, ರೋಮೇಶ ಋಷಿಯದ, ಓಂ ಋಷಿಯದ, ಅಡಕೇಶ ಋಷಿಯದ, ಅಂಬ ಋಷಿಯದ, ಹಿಂಗ ಯೋಗಿ ಪುರುಷನಾದ.
ಹಾ ಹೆಂಗ್ರಿಪ್ಪ? ಹೌದು. ಹೌದು. ಹಾ ಹೌದಾ? ಹೌದು. ಹೌದು.
ಯುಗ ಯುಗಗಳಲ್ಲಿ ತಂದಿ ಪರಮಾತ್ಮ, ತಾಯಿ ಪಾರ್ವತಿನೇ ಅವನಿಗೆ ತಾಯಿ ತಂದಿ.
ಹೌದು.
ಆ ಗದ್ಗಿ ಮೇಲೆ ಜನಿಸಿ ಬಂದಿರತಕ್ಕಂಥ ಯೋಗಿ ಪುರುಷ ಅಮೋಘ ಸಿದ್ಧ ಮರ್ತೆ ಲೋಕಕ್ಕೆ ಬಂದ.
ಹಾ ಹಾ.
ಕೈಲಾಸದಿಂದ ಬರು ಮುಂದ ಹೋಮದ ಕಂಬಳಿ, ನೇಮದ ಬೆತ್ತ, ಬಡವನಿಗೆ ಭಾಗ್ಯ, ಬಂಜಿಗೆ ತೊಟ್ಟಿಲು, ಮಳೆ ಕೀಲ, ಬೆಳೆ ಕೀಲ, ನಗಾರಿ, ನೌಬತ್ತ, ಹೊಂಕಳಗಂಟೆ, ಹುಲಿ ಚರ್ಮ, ನಂದಿಕೋಲ, ನಂದಾದೇವಿಗೆ ಜೋಡ ನಿಶಾನಿಗೆ ಸರ್ವ ಸಾಹಿತ್ಯಗಳನ್ನು ತಕ್ಕೊಂಡು ಮರ್ತಕ್ಕೆ ಹೋಗುತ್ತೀನಿ, ಕೊಡಬೇಕು ಪರಮಾತ್ಮ ಅಂತೇಳಿ ತಂದೆ ಹತ್ತಿರ ಪಡ್ಕೊಂಡ.
ಹೌದಾ? ಸರ್ವ ಸಾಹಿತ್ಯ ಹೌದು.
ತಂದೆ ಹತ್ತಿರ ಇವತ್ನೆಲ್ಲ ಪಡ್ಕೊಂಡು ಮರ್ತೆ ಲೋಕಕ್ಕೆ ಬರ್ಬೇಕಾದ್ರ ನೀನು ನನ್ನ ಸಂಗಾಟ ಬರ್ಬೇಕಂದ.
ಆಹಾ. ಹೌದಾ?
ನೀನು ನನ್ನ ಸಂಗಾಟ ಬರ್ಬೇಕಾದ್ರೆ ಕೈಲಾಸದೊಳಗೆ ಮಾದೇವದಾನ, ವಿಷ್ಣು ಅದಾನ, ಬ್ರಹ್ಮದಾನ, ಮಹೇಶ್ವರ ಅದಾನ.
ಹೌದು. ಹೌದಾ?
ಹಿಂಗ ಕೈಲಾಸದೊಳಗೆ ವಿಷ್ಣು, ಬ್ರಹ್ಮ, ಮಹೇಶ್ವರ, ಮಾದೇವ ಎಲ್ಲಾರು ಇದ್ದಕ್ಕರ ಇವು ಕೈಲಾಸದೊಳಗಿನ ಸಾಹಿತ್ಯ ನಿನಗೆ ಕೊಡ್ಬೇಕಾದ್ರ ಮರತೆ ಲೋಕದೊಳಗ ನಾವು ಬರ್ತೇವ್ ಮುಂದ ಮುಂದ ನಾವು ಬರ್ತೇವ್, ನಮಗ ಗುರುತು ಹಿಡಿದು ನೀನು ಕೊಟ್ಟಿಪ್ಪ ಅಂತಂದ್ರ ಒಂದಕ್ಕ ನೀ ನಾವು ಕೊಟ್ಟೇವೀಗ, ಒಂದಕ್ಕ ನಮಗ ಗುರುತು ಹಿಡಿದು ನೀ ಕೊಟ್ಟಿ ಅಂದ್ರ ಅದೇ ಕಾಮಧೇನು ಕಲ್ಪ ವೃಕ್ಷದಿಂದ ನೀ ಅಂದಟ್ಟ ನಿನಗಾಗತ್ತಾವ ಅಂತೇಳಿ ಕೈಲಾಸದೊಳಗೆ ಎಸ್ಟಿಮೇಟ.
ಹೌದಾ? ಹೌದು. ಹೌದಾ? ಕೊಟ್ಟಂದ್ರ ಹೌದ್. ಕೊಟ್ಟಂದ್ರ ಹಾಗೇನಿಪ್ಪ.
ಅಂದ್ರ ಮನಿ ಕಟ್ಟುಕಿಂತ ಮೊದಲೇ ಎಸ್ಟಿಮೇಟ್ ಮಾಡ್ಬೇಕು ಬೇರನ್ನ, ಮನಿ ಕಟ್ಟಿ ಎಸ್ಟಿಮೇಟ್ ಮಾಡಕ್ ಬರೋದಿಲ್ಲ.
ಹಾ. ಹೌದಿಪ್ಪ. ಬರಂಗಿಲ್ಲಪ್ಪ.
ಹಂಗ ಕೈಲಾಸದೊಳಗೆ ಎಸ್ಟಿಮೇಟ್ ಮಾಡಿದ ಮರ್ತೆ ಲೋಕಕ್ಕೆ ಮಾದೇವ್ ಮಗ ಆಗಿ ಬಂದ.
ಹೌದಾ?
ಮಾದೇವ್ ಮಗ ಆಗಿ ಬಂದ. ಮಾದೇವನಿಗೆ ಗುರುತು ಹಿಡಿದು ಅಮಸಿದ್ದಪ್ಪ ಪ್ರಸಾದ ಗಂಟ ಕೊಟ್ಟ.
ಹೌದ್.
ಮಂಗರಾಯ್ ಸಿದ್ದನು ಮಗ ಆಗಿ ಬಂದ.
ಹೌದಾ?
ವಿಷ್ಣುವಿನ ಅವತಾರ ಮಂಗರಾಯ್ ಸಿದ್ಧ, ಬ್ರಹ್ಮನ ಅವತಾರ ಮಲಕಾರ ಸಿದ್ಧ.
ಹೌದಿಪ್ಪ. ಹಾ ಹಾ.
ಇವರು ಮಕ್ಕಳಾಗಿ ಬಂದ್ರತ್ತ ಹೇಳಿ ಮಲಕಾರ ಸಿದ್ಧ ನೀ ಬ್ರಹ್ಮನ ಅವತಾರದವಿದ್ದಿ, ನೀ ಬೆತ್ತವಯ್ಯು.
ಹೌದಾ? ಹೌದ್. ಹೌದ್.
ಮಂಗರಾಯ್ ಸಿದ್ಧ ನೀ ವಿಷ್ಣುವಿನ ಅವತಾರದವ ಇದ್ದಿ, ನೀನೇನು ಒಯ್ಯು?
ಹಾ ಹಾ. ಏನಪ್ಪ?
ಮೇಲ ನಾಡಕ ಕಂಬಳಿಯನ್ನು ಒಯ್ಯು.
ಹೌದ್.
ಮಾದನ್ನ ಸಾಕ್ಷಾತ್ ಮಾದೇವನೇ ನೀ ಬಂದಿ ಮಗನಾಗಿ, ನೀ ಪ್ರಸಾದ ಗಂಟು ಒಯ್ದು ಭೀಮಾ ನದಿ ಭಾಗಕ್ಕ ಮಹಾರಾಷ್ಟ್ರದೊಳಗೆ ಜನರಿಗೆ ಭಕ್ತರಿಗೆ ಉದ್ಧಾರ ಮಾಡು ಅಂತ ಹೇಳಿ ಮೂರು ಮಂದಿ ಮಕ್ಕಳಿಗೆ ಗುರುತು ಹಿಡಿದು ಕೊಟ್ಟ.
ಬಂದಿದೆ ಅಂದ್ರ ಹೌದ್. ಹೌದ್. ಹೌದಾ?
ಮಾಧುಲಿಂಗ ಆಳಿನ ಆಳಾಗಿ ದುಡ್ದಿದ್ದ.
ಹೌದ್.
ಆಳಿನ ಆಳಾಗಿ ದುಡಿದು ಅಮೋಘ ಸಿದ್ಧನಿ ಇವತ್ತಿನ ದಿವಸ ಸಾವಿರದ ಏಳುನೂರು ಕಂಬಳಿ ಮರ್ತೇದೊಳಗ ಸಾವಿರದ ಏಳುನೂರು ಕಂಬಳಿ ನೂರಾರು ಪಲ್ಲಕ್ಕಿ ನಾಳೆ ಚಟ್ಟಿ ಜಾತ್ರೆಗೆ ಗರ್ದಿ ಆಗಬೇಕಾದ್ರೆ ಇದಕ್ಕೆಲ್ಲ ಎಸ್ಟಿಮೇಟ್ ಯಾರ್ದು?
ಹಾ ಹಾ. ಹೌದ್. ಹೌದಾ? ಯಾರ್ದಿಪ್ಪ?
ಇದಕ್ಕೆಲ್ಲಾನೇ ಮಾದೇವನೇ ಮಗನಾಗಿ ಬಂದತ್ತೇಳಿ ಅವಂದೇ ಎಸ್ಟಿಮೇಟ.
ಹೌದ್.
ಅಣ್ಣತಮ್ಮರಲ್ಲಿ ಭೇದ ಪರ್ಕಾಯ್ತು, ಭಾವ ಪರ್ಕಾಯ್ತು, ಭಕ್ತಿ ಪರ್ಕಾಯ್ತು.
ಹೌದಾ?
ಮಗ ಮಾದನ್ನ ಹೊಳಿ ದಾಟಿ ಗುಡ್ಡ ಬಿಟ್ಟು ಹೋಗು ಮುಂದ ಯಾರು ಅವತಾರದ ಉದೋಗ ಸಿದ್ಧ ದೇವೇಂದ್ರ ಬಿಳಿಯನ ಸಿದ್ಧ.
ಹೌದ್. ಯಾರಿಪ್ಪ? ಹೌದಾ?
ಆ ನಮ್ಮ ಅಪ್ಪನ ಪ್ರಸಾದ ಗಂಟೆ ನೀವು ಒಯ್ಲಿಕತ್ತೀರಿ ಅಂತ ಹೇಳಿ ಪವಾಡ ಪುರುಷರದು ಸತ್ವ ಪರೀಕ್ಷೆಯನ್ನು ಮಾಡಿ ಭೀಮಾ ನದಿ ದಡದಲ್ಲಿ ಕಂಬಳಿ ಮತ್ತು ಪ್ರಸಾದ ಗಂಟ ನೀರಿನಲ್ಲಿ ತೇಲಿಸ್ಬೇಕಂತ ಹೇಳಿ ಹೊಳಿ ಆಚೆ ಕಡೆ ಮಾದನ್ನ, ಹೊಳಿ ಈಚೆ ಕಡೆ ಅವಧೂತ ಸಿದ್ಧ ಬಿಳಿಯನ ಸಿದ್ಧ ಹಿಂಗ ನಿತ್ತ ಶರ್ತ್ ಹಾಕೊಂಡಾರ.
ಹೌದಾ? ಮಾಡಿ ಹೌದ್. ಹೌದು. ಹೌದಿಪ್ಪ. ಹಾ
ಶರತ್ ಹಾಕೊಂಡಕ್ಕರ ಪ್ರಸಾದ ಗಂಟ ನೀರೊಳಗೆ ತೇಲ್ಯದ.
ಹೌದು.
ಆ ಬುದ್ಧೂಳ ಬಿಳಿಯಾನ ಸಿದ್ಧ ಆಚಾರ ಗೌಡ ಸೋಮಣ್ಣ ಮುತ್ಯ, ಕಡಿಹುಟ್ಟ ಕಣ್ಣ ಮುತ್ಯ, ಆಚಾರ ವಿಚಾರದಲ್ಲಿ ಬಾಳ ಜಾನನಾಗಿರ್ತಕ್ಕಂಥ ಸೋಮಣ್ಣ ಮುತ್ಯ ಆತನ ನನ್ನ ಅಣ್ಣ ಇವತ್ತಿನ ದಿವಸ ಗುಡ್ಡ ಬಿಟ್ಟು ಅಗಲಿ ಹೊಂಟಾನಂತೇಳಿ ಆಚಾರ್ಯಗೌಡ ಸೋಮಣ್ಣ ಮುತ್ಯ ಈ ಮಾತು ಹೇಳ್ಯಾನ.
ಹಾ ಹಾ ಹೌದು. ಹೌದಿಪ್ಪ. ಏನಂತಾನಿಪ್ಪ? ಹೌದಾ?
ಯಾವಾಗ ಮಾದನ್ನ ಹೊಂಟದ ತಿಳ್ಕೊಂಡು.
ಹೌದಿಪ್ಪ.
ಇದರ ತಾತ್ಪರ್ಯ ಏನದಂದ್ರೆ, ಇದರ ತಾತ್ಪರ್ಯ ಹಿಂಗದ.
ಹಾ.
ನೀವು ಬಾಳ ಜಾನ್ರಗತ್ಲೆ ಹೇಳಾಕತ್ತೀರಿ.
ಹೌದ.
ನಮ್ಮ ಸರ್ ಮುಂದೆ ಸತ್ಯ ವಿಷಯ ಈ ಒಂದು ಎಲ್ಲೆತ್ತಿಗೆ ಅಂದ್ರೆ ಪಟ್ಟಗುಂದಿ ಗ್ರಾಮದ ಒಂದು ಸತ್ಯ ವಿಷಯ ಆಗಲಿ, ನಮ್ಮಲ್ಲಿ ಭೇದ ಬಂದವ, ನಮ್ಮಲ್ಲಿ ಹಿಂಗ್ ಹೋಗ್ಯಾರತ್ ಹೇಳಿ ನೀವೊಂದು ಮಾತು ಎತ್ತಿ ತೋರಿಸಿದ್ರಿ.
ಹೌದ. ಹೌದ. ಹೌದ್ರಿಪ್ಪ.
ಹೌದು.
ಹೌದ್.
ಹಗಲು ಹನ್ನೆರಡು ವರ್ಷ, ಇರುಳು ಹನ್ನೆರಡು ವರ್ಷ.
ಹೌದಾ?
ಇದೇ ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕ ಗೋಡಾಗಿರಿ ಗುಡ್ಡ ಕೊಣ್ಣೂರು ದುಪ್ಪದಾಳದ ಮುಂದ ಅದ.
ಹೌದು.
ಇಲ್ಲೇ ಅದ.
ಹೌದು.
ಪರಕನಟ್ಟಿ ರೈಲ್ವೆ ಸ್ಟೇಷನ್ ಮ್ಯಾಲ್ತದ.
ಐತ್ರಿಪ್ಪ.
ಅಲ್ಲಿ ಈಗ ಸದ್ಯಕ್ಕೆ ನೋಡ್ಲಿಕ್ಕಾದ್ರೂ ಬೀರ ದೇವ್ರು ತಪಸ್ಕೊಳ್ತಿರ್ತಕ್ಕಂಥ ಜಾಗ ಅದ.
ಹೌದು.
ಅಲ್ಲಿ ಏನಾಗ್ಯದಪ್ಪ ಅಂತ ಕೇಳಿದ್ರ, ಸವಿಲಾರ್ದ ಶಿಷ್ಯನೇ ನನಗೆ ಬೇಕಂತ ಹೇಳಿ ಹನ್ನೆರಡು ವರ್ಷ ಬೀರ ದೇವ್ರು ತಪಸ್ಸಿಕೊಳ್ತಾನ.
ಏನಾಗಿದೆಪ್ಪ? ಹಾ ಹಾ ಹೌದು.
ಎಲ್ಲಿ ಡೋಣಿ ಹೆಗ್ಗೇರಿ ಕೆರೆ ಒಳಗೆ ಶಿಷ್ಯ ಬಂದು ಬ್ಯಾಟಿ ಆಡುತ್ತಾ ಬರ್ತಾನಂತೇಳಿ ಪರಮಾತ್ಮನೇ ಹೇಳ್ಯಾನ.
ಹಾ ಹೇಳ್ಯಾನ.
ಡೋಣಿ ಹೆಗ್ಗೇರಿ ಕೆರೆಗೆ ಹೋಗಿ ಗುರು ಶಿಷ್ಯರು ಕೊಡ್ಕೊಂಡಾರ.
ಹೌದು.
ವಿಚಾರ ನೋಡ್ರಿ ಬಂಧುಗಳು, ಎಲ್ಲಾ ವಿಷಯ ನೆನಪಿಟ್ಕೋಬೇಕು.
ಹಾ ಹಾ
ಡೋಣಿ ಹೆಗ್ಗೇರಿ ಕೆರೆ ಒಳಗೆ ಗುರು ಶಿಷ್ಯರು ಕೊಡ್ಕೊಂಡು ಮೂರು ಪಾತಾಳದ ಕೆಳಗೆ ಹೋಗಿ ಗುರು ಶಿಷ್ಯನಿಗೆ ಪರಮ ಬೋಧನೆಯನ್ನು ಕೊಟ್ಟು ಶಿಷ್ಯ ಗುರುವಿನನ್ನು ತಂದು ಪಾರಿವಾಳ ಮಡ್ಡಿ ಮೇಲಿಟ್ಟ, ಸಿಗಿ ಮಠ ಸಿರಡೋಣದಾಗಿಟ್ಟ.
ಹೌದು. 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 ಹೌದಿಪ್ಪ.
ಹಗಲು ಭಾಗ್ಯದ ಸೇವೆ ಮಾಡಿದ, ಇರುಳು ಗುರು ಸೇವೆ ಮಾಡಿದ.
ಹೌದು.
ಅಂದ್ರ ಹಗಲಿ ಕುರಿಗಳನ್ನು ಕಾಯ್ದ, ರಾತ್ರಿ ಏಳು ಮಠಗಳಿಗೆ ತಿರುಗಾಡಿ ಪೂಜೆ ಮಾಡಿದ.
ಹೌದು.
ಕ್ವಾನೂರು ಮಠ, ಹೂಣೂರು ಮಠ, ಹುಲಜಂತಿ ಮಠ, ಏಣಕಿ ಮಠ, ಎಲ್ಲಿ ನಮ್ಮ ಇದೇ ಇಲ್ಲಿ ಇಲ್ಲಿ ತನ ಜಮಖಂಡಿ ತಾಲೂಕು ಕ್ವಾನೂರು ತನ ತಿರುಗಾಡಿ ಹಿಂಗ ಗುರು ಸೇವೆಯನ್ನು ಮಾಡಿ ಗುರುವಿನ ಪೂಜೆಯನ್ನು ಮಾಡಿ ಮಾಳಿಂಗರಾಯ ಪರಮಾತ್ಮನ ಒಲಿಸ್ಕೊಂಡ.
ಹಾ ಹಾ ಹೌದು. ಹಾ ಹಾ ಹೌದಿಪ್ಪ.
ಇಂಥ ಗುರು ಶಿಷ್ಯರ ಅವಿನಾಭಾವ ಸಂಬಂಧ ಅದ.
ಹಾ.
ನಿನ್ನ ಕೆಪಾಸಿಟಿ ಇತ್ತಾರ ಮಾಸ್ತರ, ಯಾರಿಗೆ ಫೋನ್ ಹಸ್ತಿ ಹಚ್ಚು, ಒಂದ್ ಜಾಗಕ್ಕ ಶಿಷ್ಯ ಮಾಳಪ್ಪ, ಗುರು ಬೀರಪ್ಪ.
ಇತ್ತಂದ್ರ ಹೌದು. ಹಾ. ಹೌದಾ?
ಈಗ ಸದ್ಯಕ್ಕ ಹಿಂಗೆ ಹರಿಯವತ್ತದ ಗಾಡಿ ಬಿಟ್ರ ಆ ಊರನ್ನವ್ರು ಹಿಂಗೆ ನಮಗ್ ನಡೀತದಂತ ಹೇಳ್ಬೇಕು.
ಹೌದು. ಹೌದು.
ಗುರು ಬೀರಪ್ಪ ಮಾಳಿಂಗರಾಯನ ಏರಿಯಾದಾಗ ಹೋದಂದ್ರ ಪಲ್ಲಕ್ಕಿ ಒಳಗೆ ಸದ್ಯ ಮಕ್ಕ ಕಟ್ತಾರ.
ಹೋದಂದ್ರ ಹೌದು.
ಸದ್ಯಕ್ಕ ಹಂಗ ಗುರುವಿನ ಜಾಗದಾಗ ಶಿಷ್ಯ ಮಾಳಪ್ಪ ಬಂದಂದ್ರ ಸದ್ಯಕ್ಕ ಮಕ್ಕ ಕಟ್ಟತಾರ.
ಬಂದಂದ್ರ ಹೌದು.
ಗುರುವಿನ ಊರಿನ ಹೆಣ್ಣ ಶಿಷ್ಯನ ಊರಿಗೆ ಕೊಡುದಿಲ್ಲ, ಶಿಷ್ಯನ ಊರಿನ ಹೆಣ್ಣ ಗುರುವಿನ ಊರಿಗೆ ಕೊಟ್ಟ ಸದ್ಯ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವ್ಯಾಗ ಸಹಿತ ಬಿಗತನ ಮಾಡುದಿಲ್ಲ.
ಹಾ. ಒಟ್ಟ ಇಲ್ಲಿಪ್ಪ.
ಅಂತ ಗುರು ಇಂಥ ಶಿಷ್ಯ ಇಟ್ಟ ಅವಿನಾಭಾವ ಸಂಬಂಧದವರು.
ಹೌದು.
ಗುರುವಿನ ಸೀಮ್ಯಾಗ ಹಾಸಿ ಶಿಷ್ಯನ ಪಲ್ಲಕ್ಕಿ ಹೊಂಟ್ರ ಮಕ ಕಟ್ತಾರ ಸದ್ದ.
ಶಿಷ್ಯನ ಸೀಮ್ಯಾಗ ಹಾಸಿ ಗುರುವಿನ ಪಲ್ಲಕ್ಕಿ ಹೊಂಟ್ರ ಸದ್ಯಕ್ಕೆ ಮಕ್ಕ ಕಟ್ಟತಾರ.
ಮಗ ಕಟ್ತಾರಿಪ್ಪ. ಹೌದು.
ಇದು ಅಲ್ಲದೆ ಈ ಊರಿನ ಹೆಣ್ಣು ಮಗಳನ್ನ ಆ ಊರಿಗೆ ಕೊಡಂಗಿಲ್ಲ, ಆ ಊರಿನ ಹೆಣ್ಣು ಮಗಳನ್ನ ಈ ಊರಿಗೆ ಕೊಡಂಗಿಲ್ಲ.
ಹಾ. ಒಟ್ಟ ಬೇಗ್ತಾನ ಮಾಡಂಗಿಲ್ಲ.
ಇದರ ತಾತ್ಪರ್ಯನ ಇದು ಎಲ್ಲಿ ನಡೆದೈತಿ?
ಹೌದು.
ಸದ್ಯಕ್ಕೆ ಸರ್ ಒಂದೊಂದು ಘರ್ಷಣೆ ಕೇಳಂದಾರ.
ಹೌದು.
ಏನೋ ಇರ್ಲಿ, ಹೊಸ ಮ್ಯಾಲ ಸಣ್ಣ ತಂಗಿ ದೂರಿನಿಂದ ಬಂದಾಳತ್ ಹೇಳಿ ನಾ ಇಂಡಿ ತಾಲೂಕು ಲಚ್ಚಾನ ಕಾರ್ಯಕ್ರಮಕ್ಕೆ ಹೋದಾಗ ನನ್ನ ಮುದ್ದಿನ ತಂಗಿಯವರು ತಂದೆಯವರು ಬಂದು ನಮಗೆ ಭೇಟಿ ಕೊಟ್ಟಿದ್ರು.
ಹಾ. ಹೌದು. ಹೌದು. ಹೌದಿಪ್ಪ.
ಮುಂದೆ ಹುಲಜಂತಿ ಒಳಗೆ ಭೇಟಿ ಆದ್ರು. ನೋಡಪ್ಪ, ಇದು ದೇವನ ಮನೆ, ಇದು ಈ ಜಗವೆಲ್ಲ ಬಾಡಿಗೆದಾರರು ಜೀವಿಗಳೆಲ್ಲ, ನಾವು ನೀವುಗಳೆಲ್ಲ ಅಂತ ಮಾತಾ ನಮ್ಮ ಮಹಾಲಿಂಗಪುರದ ಇಬ್ರಾಹಿಂ ಕಾಕ ಸುತಾರ್ ಅವರು ಹೇಳಿ ಹೋಗ್ಯಾರ.
ಹೌದು. ಹೌದು.
ಅದಕ್ಕೆ ಇವತ್ತಿನ ದಿವಸ ಇದೊಂದು ದಿವಸ ಬಿಟ್ಟು ಹೋಗುವಂತ ಶರೀರದ ಹುಟ್ಟಿದೊಂದು ಹೊಲೆ ಮನೆ, ಇರೋದೊಂದು ಕಾಯಿ ಮನೆ, ಬಿಟ್ಟೊಂಟಿ ಖಾಲಿ ಮನೆ ಅಂತ ಹೇಳಿ ತತ್ವದಲ್ಲಿ ಹೇಳ್ಯಾರ.
ಹೌದಿಪ್ಪ. ಹೌದು. ಹೌದು.
ಪುರಂದರದಾಸರು ಬಾಳ ಒಳ್ಳೆ ಮಾತನ್ನು ಹೇಳ್ಯಾರ.
ಹೇಳ್ಯಾರಿಪ್ಪ.
ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ ಮುಕ್ತಿ.
ನಮ್ಮ ಕತ್ತಿ ದೊರೆ ಯಾರಿಪ್ಪ?
ಇದನ್ನ ಯಾರು ಹೇಳಿದ್ರು? ಪುರಂದರ ದಾಸರು ಹೇಳಿದ್ರು. ಮುಂದೆ ನಮ್ಮ ಮನವಿ ಮುತ್ಯಾರ ಹಾಡು ಮಾಡಿ ಹಾಡ್ಯಾರ ಕರೆ, ಇದನ್ನ ಮೊಟ್ಟ ಮೊದಲು ಹೇಳಿದವರು ಪುರಂದರ ದಾಸರು.
ಹೌದು. ಹೌದು.
ಅದಕ್ಕ ಒಳ್ಳೇದು ಹೆಂಗಪ್ಪ ಅಂತ ಕೇಳಿದ್ರ, ಈ ಜಗತ್ತ ಗೆಲ್ಲಬೇಕಂದ್ರೆ ನಮ್ಮ ಮಾತಾ ಮೃದುವಾಗಿರ್ಬೇಕು, ನಮ್ಮ ಮಾತ ಸುಸುಪ್ತವಾಗಿರ್ಬೇಕು, ನಮ್ಮ ಮಾತಿನಿಂದ ಇನ್ನೊಬ್ಬರಿಗೆ ಚುಚ್ಚಿರಬಾರ್ದು, ನಮ್ಮ ಮಾತಿನಿಂದ ಒಳ್ಳೇದಾಗಿರ್ಬೇಕಾದ್ರೆ ಕೆಟ್ಟದ್ದಾಗಿರಬಾರ್ದು.
ಹಾ ಹಾ. ಹೌದು. ಹೌದು. ಹಾವ್.
ಬಾಯಿ ಅನ್ನೋದು ಇವತ್ತಿನ ದಿವಸ ಬಂಗಾರದ ಕಣಿ ಆಗ್ಬೇಕಾದ್ರೆ ಬಚ್ಚಲದ ಕುಣಿ ಆಗಬಾರ್ದು.
ಆಗಬಾರ್ದಪ್ಪ, ಆಗಬಾರ್ದು.
ನಮ್ಮ ಮಾತು ಮಾತಾಡಿದ್ರೆ ಹೆಂಗಾಗಬೇಕು?
ಹೆಂಗಾಗ್ಬೇಕಪ್ಪ?
ಕಾರುಣ್ವಿ ಎತ್ತ ಕರಿ ಹರಿದಂಗಾಗಿರ್ಬೇಕು,
ಹೌದು, ಐ ಸೀರಿ ಅರ್ದಂಗಾಗಿರ್ಬಾರ್ದು.
ಆಗಿರಬಾರ್ದು.
ಹೌದು.
ನಮ್ಮ ಮಾತ ಎಲ್ಲೆಲ್ಲೂ ಹುಸಿ ಹೋಗಿರಬಾರ್ದು, ಮಾತಿನಲ್ಲಿ ಜಡ್ಜ್ಮೆಂಟ್ ಇರಬೇಕು.
ಹೌದಾ?
ವಿಷ್ಣು ಪರಮಾತ್ಮನ ವಿಷಯ ಮಾತಾಡ್ರಿ ಅಂತ ಒಂದು ಸ್ಟೆಪ್ ಹಿಂದೆ ಹೋದ್ರತ್ತೇವ್ರು.
ಹೌದಾ?
ಎಲ್ಲಿ ಹಿಂದೆ ಹೋದ್ರಿ ಒಂದು ಸ್ಟೆಪ್ ಅವ್ರಿಗೆ?
ಏ ಭಾಳ ಹಿಂದಾಗ್ಯಾರ ಹಳ್ಳಿ ಸೊಲ್ಲಾಪುರ ಕಡೆ ಹೋಗ್ಯಾರ.
ಸೊಲ್ಲಾಪುರ ಕಡೆ ಅಲ್ಲ, ನೀವು ವಿಠಲ ಮುರಿಸಿದ್ದೇಶ್ವರ ವಿಷಯ ನಿಮಗ ನಿಮ್ಮ ಮುತ್ಯಾರಿಗೆ ಮಾತಾಡಕ್ ಬರೋದಿಲ್ಲ.
ಹಾ. ಹೌದು. ಅಲ್ಲೆಲ್ಲಿ ಬರ್ತದ್ರಿ
ಸುಮ್ಮನೆ ಯಾವ್ದಾರ ಒಂದು ಹೇಳಬ್ಯಾಡ್ರಿ.
ಸುಮ್ಮನೆ.
ಯಾವಲ್ಲರ ಸ್ಟೆಪ್ ಹಿಂದೆ ಹೋಗಿನಿ, ಸ್ಟೆಪ್ ಮುಂದೆ ಬಂದಿನಿ, ಇದನ್ನ ಬಿಡ್ರಿ. ನಾಮದೇವನ ಮಕ್ಕಳು ಏಳು ಮಂದಿ ಅಕ್ಕಂಗಿಯರು.
ಹಾ.
ಏಳು ಮಂದಿ ಅಕ್ಕಂಗಿಯರೊಳಗ ಸಣ್ಣ ತಂಗಿ ಸಂಗವ್ವ. ಸಣ್ಣ ತಂಗಿ ಸಂಗವ್ವ ಬಟ್ಟಿ ತೊಳಿಬೇಕಂತ ಹೇಳಿ ಎಲ್ಲಿ ಹೋಗ್ಯಾಳ?
ಅದ
ನದಿಗೆ ಹೋಗ್ಯಾಳ. ನದಿಗೆ ಹೋಗಬೇಕಾದ್ರ ಬಾವು ಕೊಲಿತು.
ಹೌದ.
ಸಣ್ಣ ತಂಗಿ ಸಂಗವ್ವನ ಸೀರಿ ಶರ್ಗಿಗೆ ಹತ್ತಿ ಸಿಂಪು ಬಂದೈತಂತ ಹೇಳಿ, ಈ ಸೀರಿ ಶರ್ಗಿಗೆ ಹತ್ತಿ ಸಿಂಪಿ ಬಂದೈತೆ ಅಂತೇಳಿ ತಂದು ಜಗಲಿ ಮೇಲೆ ಇಟ್ಟಾಕರ.
ಹೌದು. ಹೌದು.
ಒಂಬತ್ತು ತಿಂಗಳ ನವಮಾಸ ಮುಗಿದ ನಂತರ ವೈಕುಂಠದ ಇಟ್ಟೂರಾಯನೇ ವಿಠೋಲನಾಗಿ ಇಟ್ಟಲ್ಲ ಜಗಲಿ ಮೇಲೆ ಜನಿಸಿ ಬಂದಾನಂತ ಹೇಳಿ ಇಟ್ರಾಯ ಅಂತೇಳಿ ಅವನಿಗೆ ನಾಮಕರಣ ಮಾಡ್ಯಾರ.
ಹಾ. ಹೌದು.
ಇಟ್ರಾಯ ಅಂತೇಳಿ ನಾಮಕರಣ ಮಾಡಿದ್ರ ವಾರಿಗೆ ಗೆಳೆಯರ ಸಂಗಾಟ ಚಂಡ ಲಗೋರಿ ಆಡ್ಯಾನ, ಚಿನ್ನದಾಂಡ ಆಡ್ಯಾನ.
ಆಡ್ಯಾನ.
ಚಂಡರ ಗೋರಿ ಚಿನಿದಾಂಡ ಆಡಿದ್ರ. ವಾರಿಗೆ ಗೆಳೆಯರಿಗೆಲ್ಲರಿಗೂ ಹೆಚ್ಚಾಗ್ಲಿಕ್ಕತ್ತ. ಅವಾಗ ವಾರಿಗೆ ಗೆಳೆಯರ ಕೇಳ್ತಾರ, ನೀನ್ ಯಾರು, ನಿನ್ನ ತಾಯಿ ಯಾರು, ನಿನ್ನ ತಂದೆ ಯಾರು, ನಿನ್ನ ಗುರು ಯಾರು?
ಹಾ
ಇದನ್ನ ಕೇಳ್ಕೊಂಡು ಬಂದು ನಾಳೆ ನಮಗ ಆಟಕ್ಕೆ ಬರುದು, ಇಲ್ಲಾದ್ರೆ ಇಲ್ಲ ಅಂದಕ್ಕರ. ಮನೆಗೆ ಬಂದು ಏಳು ಮಂದಿ ಅಕ್ಕಂಗಿಯರು ಕೇಳ್ತಾನ, ನಾನು ಯಾರು, ನನ್ನ ತಾಯಿ ಯಾರು, ನನ್ನ ತಂದೆ ಯಾರು, ನನ್ನ ಗುರು ಯಾರು?
ಹೌದು. ಗುರು ಯಾರು?
ಏಳು ಮಂದಿ ಅಕ್ಕಂಗಿಯರು ಕೇಳ್ದಕ್ಕರ ಏಳು ಮಂದಿ ಅಕ್ಕಂಗಿಯರು ಹೇಳ್ತಾರ, ನಾವು ನದಿ ನೀರಿಗೆ ಒಗಿಲಿಕ್ಕೆ ಹೋದಾಗ, ಬಟ್ಟೆ ತೊಳ್ಲಿಕ್ಕೆ ಹೋದಾಗ ನೀನು ಸಿಂಪಿಯೊಳಗೆ ಹುಟ್ಟಿ ಬಂದವ, ಇಟ್ಟಲ್ಲಿ ಹುಟ್ಟಿದಕ್ಕಾಗಿ ನಿನಗೆ ಇಟ್ಟಲ್ಲ ಅಂತ ಹೆಸರಿಟ್ಟಿವು.
ಹೌದು ಹೌದು ವಿಠಲ್
ತಮ್ಮ, ನಿನಗ ಗುರು ಇಲ್ಲ, ನಿನಗ ತಾಯಿ ತಂದೆನೂ ಇಲ್ಲ, ವಿಷ್ಣು ಪರಮಾತ್ಮ ನೀನಿದ್ದೀಪ, ನಿನಗ ಗುರು ಇಲ್ಲ ಅಂದಕ್ಕರ ನನಗ ಗುರು ಬೇಕಂದಾನ, ನಾ ಗುರುವಿನ ಮಾಡ್ಕೋಬೇಕಂದಾನ.
ಗುರು ಇಲ್ಲ. ಹೌದು. ಹಾ
ನಿನಗ ಗುರು ಬೇಕು, ನೀ ಗುರುವಿನ ಮಾಡ್ಕೋಬೇಕಾದ್ರ ಅಂಗೈಗೆ ಐನೂರು ಲಿಂಗ, ಮುಂಗೈಗೆ ಮುನ್ನೂರು ಲಿಂಗ, ಮಂಡಿಗೆ ಸಾವಿರ ಲಿಂಗ.
ಹೌದು. ಹಲೋ ಹೌದಾ? ಹೌದು
ಹಗಲು ಭಾಗ್ಯದ ಸೇವ, ಇರುಳು ಗುರು ಸೇವೆ ಮಾಡ್ತಾನೆ. ಯಾರು? ಸೊಲ್ಲಾಪುರ ಜಿಲ್ಲಾ ಮಂಗಳೇವಾಡಿ ತಾಲೂಕ ಬಿಳುಜಾಲಗುಂತಿ ಮಡ್ಡಿ ಮ್ಯಾಲ ಬನ್ನಿಗೆ ಸಾವಿರ ಭಾಗ್ಯ ಕಾಯ್ತಾನ ಮಾಲಪ್ಪ.
ಹೌದು.
ಅವನಿಗೆ ಗುರು ಅದಾನ. ಅವನ ಹತ್ತಿರ ಹೋಗಿ ಗುರುವಿನ ಪಡ್ಕೋ ಅಂತೇಳಿ ಯಾವಾಗ ತಮ್ಮ ತಾಯಂದಿರು ಹೇಳ್ತಾರ, ಆ ಮಾತಿನ ಮೇಲೆ ಎಲ್ಲಿಗೆ ಬರ್ತಾನ?
ಎಲ್ಲಿಗೆ ಬರ್ತಾನ್ರಿಪ್ಪ?
ಬಿಳುಜಾಲಗುಂತಿ ಮಡ್ಡಿಗೆ ಮಾಳಿಂಗರಾಯನ ಬೆಟ್ಟಿಗೆ ಬರ್ತಾನ.
ಹೌದು
ಮಾಳಿಂಗರಾಯನ ಬೆಟ್ಟಿಗೆ ನಾ ಹಿಂಗೆ ಹೋದ್ರ ಮಾಳಿಂಗರಾಯ ಗುರುತು ಹಿಡಿತಾನ ಅಂತೇಳಿ ಒಂಟಗೋಡಿನ ಎತ್ತಿನ ಮೇಲೆ ಕೂತು ಬರ್ತಾನ.
ಹೌದು
ಒಂಟಗೋಡು ಕಂಟಲಿ ಮೇಲೆ ಯಾವಾಗ ಕೂತು ಬಂದಾನ, ಅವಾಗ ತ್ರಿಕಾಲ ಜ್ಞಾನಿ ಮಾಳಿಂಗರಾಯ ಇಟ್ರಾಯಾಗ ಗುರುತು ಹಿಡ್ದಾನ.
ಹೌದು.
ಯಾವಾಗ ತ್ರಿಕಾಲ ಜ್ಞಾನಿ ಮಾಳಿಂಗರಾಯ ಇಟ್ರಾಯಾಗ ಗುರುತು ಹಿಡ್ದ, ಒಂದು ಗುರುವಿನನ್ನು ಕೊಡು, ಒಂದು ಲಿಂಗ ಕೊಡು ಅಂತೇಳಿ ಮಾಳಿಂಗರಾಯನ ಹತ್ತಿರ ಬೇಡ್ಯಾನ. ಇಲ್ಲಿಗೆ ತಂದು ವಿಷಯ ಬಿಟ್ಟಿನ್ಯ.
ಏನ?
ಬಿಳಿಜಾಲಗುಂತಿ ಮಡ್ಡಿಗೆ ಗುರು ಬೇಕಂತ ಹೇಳಿ ಇಟ್ರಾಯ ಮಾಳಿಂಗರನ ಹತ್ತಿರ ಬಂದು ಒಂದು ಲಿಂಗ ಕೊಡು, ನನಗೊಬ್ಬ ಗುರುವಿನ ಕೊಡು ಅಂತೇಳಿ ಬಂದ.
ಹಾ ಹಾ ಹೌದು. ಹಲೋ.
ಮಾಳಿಂಗರಾಯ ಲಿಂಗ ಕೊಟ್ಟೋ ಇಲ್ಲೋ, ಗುರು ಯಾರತ್ತ ತೋರಿಸಿದೋ ಇಲ್ಲೋ, ಮುಂದಿನ ಕಥಾ ಭಾಗವನ್ನು ಎಲ್ಲಿ ತನ ನಿನಗೆ ಬರ್ತದ ಅಲ್ಲಿ ತನ ನೀ ತರದು ನಿನ್ನ ಕರ್ತವ್ಯ.
ಹಾ ಅಟ್ಟ ಹೇಳ್ಬೇಕ. ಹೌದು.
ಬೆಳಗು ಮುಂಜಾನೆ ಐದು ಐದೂವರೆ ಗಂಟೆ ತನ ಮರಳಿ ನನಗೆ ಪಾಳೆ ಬಂದ್ರ ಹೆಂಗ ಮಾಳಿಂಗರಾಯಗ ಭೇಟಿ ಅದ, ಹೆಂಗ ಅಮೋಘ ಸಿದ್ಧಗೆ ಭೇಟಿ ಅದ.
ಹಾ ಹಾ ಹೌದು
ಮಾಳಿಂಗರಾಯಗ ಅಮೋಘ ಸಿದ್ಧಗೆ ಭೇಟಿಯಾಗಿ ಹಾಲು ಮತದಾಗ ಹೆಂಗದ, ಎರಡು ಎಡ ಒಂದು ಮುತ್ಯಾಳೆ ಕಂಬಳಿ ಮಾಳಿಂಗರನ ಸಂಪ್ರದಾಯ ಅದ.
ಹೌದು. ಹೌದು ಹೌದು. ಅವ್ರದ್ದು
ಮೂರು ಎಡ ಒಂದು ಮುತ್ಯಾಳೆ ಕಂಬಳಿ ಅಮೋಘ ಸಿದ್ಧನ ಸಂಪ್ರದಾಯ ಅದ.
ನಂಬದು. ಹೌದು, ನಂಬದು.
ಈಗ ಸದ್ಯಕ್ಕೆ ಪಟ್ಟಣ ಕಡೋಳಿ ಇಟ್ರಾಯನ ಗದ್ದಿಗೆ ಪೂಜಾರಿಗಳಿಗೆ ಮೂರೇಡಿನ ಕಂಬಳಿದ ಮುತ್ಯಾಳಿ ಇಲ್ಲ.
ಹಾ
ಹೌದು.
ಇಲ್ಲಿ ತನ ವಿಷಯ ಸುಮ್ಮ ಕಲ್ಲಕ ಮಲ್ಲಕ ಹೇಳಬೇಡ.
ಹಾ, ಅದರಿಂದ ಏನು ಲಾಭ ಇಲ್ಲ.
ಹಾ, ಅದೇ ರೀ ಹಾಗಲಾಯ್ತು ಕುಂಬಳಾಯ್ತು ಅದಕ್ಕೆ ಕೆಲಸ ಬೇಡ.
ಏ
ನಾ ಹೆಂಗ್ ಹೇಳಿದ್ ನೋಡು, ಎರಡು ಎಡ ಮುತ್ಯಾಳಿ ಸದ್ಯಕ್ಕೆ ಮಾಳಿಂಗರಾಯ ಬೀರದೇವ್ರ ಸಂಪ್ರದಾಯದವರಿಗೆ ಎರಡು ಎಡ ಮುತ್ಯಾಳಿ ಅದ, ಮೂರ್ ಎಡ ಮುತ್ಯಾಳಿ ಅಮೋಘ ಸಿದ್ಧನ ಒಡೆಯರಿಗೆ ಸಂಪ್ರದಾಯ ಅದ.
ಹಲೋ ಟಂಗಿ ಟಂಗಿ ಬೇಡ. ಹೌದು ಹೌದು
ಹಂಗ ಮೂರ್ ಏಡ ಅದಾವ, ಮುತ್ಯಾಳಿ ಇಲ್ಲ.
ಹೌದು
ಆ ಕಂಬಳಿ ಯಾರು ಕೊಟ್ರು, ಲಿಂಗ ಯಾರು ಕೊಟ್ರು, ಎಲ್ಲಿ ಗುರುವಿನ ಮಾಡ್ಕೊಂಡ, ಎಷ್ಟು ವರ್ಷ ಜಪ ತಪ್ಪಗಳನ್ನು ಮಾಡಿದ, ಯಾವ ಬಡವನಿಗೆ ಭಾಗ್ಯ ಕೊಟ್ಟ, ಯಾರಿಗೆ ಸಿರಿ ಕೊಟ್ಟ, ಯಾರ ಮನೆಯೊಳಗ ಕುರಿ ಕಾದ, ಎಲ್ಲಿ ಮುಕ್ತಿ ಮಡ್ಡಿ ಮೇಲೆ ಗುರು ಶಿಷ್ಯರು ಭೇಟಿಯಾಯ್ತು, ಕಡಿ ಹಳ್ಳಿ ಕಡವಿ ಶಿವಾಪುರದಿಂದ ಹಳ್ಳಿ ಪಟ್ಟಣ ಕಡೊಳಗೆ ಇಟ್ರಾಯ ಹೋದ ಅನಂತ ವಿಷಯ ನಿನಗೆ ಎಟ್ಟು ಬರ್ತದ ನೋಡಿ.
ಹೌದು ಹಲೋ ಹೌದು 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 ಹಾ ಹೌದು ಹೌದು ಹೌದು
ಮೊಟ್ಟೆ ಮೊಟ್ಟೆ ಅಂತಿನ ಹೇಳಿನೀಗ ಇದ್ರೊಳಗೆ ನಿನಗೆ ಹೆಂಗ ಹಾಯ್ ಹಂಗ ಆಗ್ತೈತಿ ಹಾಯ್ ಮಾಸ್ತರ ಅಂದ್ರೆ ನಿಂದ ಗುರುತಾಗ್ತದೆ ಕೆಪಾಸಿಟಿ.
ಹಾ ಹೌದು
ಸುಮ್ಮ ಬಂದು ಎಲ್ಲೇರಿ ನೀ ಹುಚ್ಚಿಗತ್ಲೆ ಹಿಂಗೆ ಮಾಡಿದಿ ಅಂದ್ರ ಎಲ್ಲೂ ನಡೆಯುವ ಮಾತಲ್ಲ, ನಡೆಯುದೂ ಇಲ್ಲ.
ಹಾ ಹೌದು ಹೌದು ಇರ್ಲಿ, ಸಣ್ಣ ಹೋದಾನಲ್ಲ.
ನೀವು ಮ ಸಣ್ಣವ್ರು ದೊಡ್ಡವ್ರು ಹಂಗಲ್ಲ ಉಮೇಶಣ್ಣ, ಮಾತಾಡ್ರಿ ಕಾಪಿ ಮಾಡಿ, ಸುಳ್ಳುನು ಮಾತಾಡ್ರಿ, ಸತ್ಯದ ತಲೆ ಮ್ಯಾಲ ಗೂಟ ಹೊಡೆದಂಗಿರ್ಬೇಕು ಸುಳ್ಳು ಮಾತಾಡಿದ್ರ.
ಹೌದು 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 ಸರಿಯಾ, ನೆತ್ತಾಗ ಹೊಡೆದಂಗ ಆಗ್ಬೇಕು ಹಾರಿಲೆ.
ಅದು ಸು ಸತ್ಯ ಸುಳ್ಳು ಅನ್ಬೇಕು, ದೈವ ಸತ್ಯ ಸುಳ್ಳು ಅನ್ಬೇಕು.
ಹೌದು ಹೌದು ಹೌದು
ಹೌದು ಇವೇ ಮಾಸ್ತರ್ ಮಾತಾಡಿದ್ ಹೌದ ನಂಗೆ ಸುಳ್ಳು ಮಾತಾಡಿದ್ರು ಸತ್ಯದ ತಲೆ ಮೇಲೆ ಗೂಟ ಹೊಡೆದಂಗಿರ್ಬೇಕು.
ಟೊಂಗಿ ಟೊಂಗಿ ಬೇಡ, ಬಡ್ಡಿಗೆ ಹೋಗ್ಲಿ.
ಹಾ ಬೇಡ, ಬಡ್ಡಿ ಹಿಡಿದು ಹೋಗ್ಲಿ.
ಹಾ
ಅದಕ್ಕೆ ಇವತ್ತಿನ ದಿವಸ ಏನೋ ಒಂದು ಮುದ್ದಿನ ತಂಗಿ ಮ್ಯಾಲ್ಯಾಗ ಬಂದು ನಿನಗೂ ಒಂದ ಯಾಕ ಒಬ್ಬ ಮಾಸ್ತರ್ ಅಂತ ಅನ್ಸ್ಕೋಬೇಕಂತ ನಿಂದು ಪ್ರೀತಿ ಅದ.
ಹೌದು
ಮಾಸ್ತರ್ ಅನ್ಸ್ಕೋಕರ್ ಹಿಂಗ ಚಂಗಿ ಪಿಂಗಿ ಮಾಸ್ತರ್ ಅನ್ಸ್ಕೋಬೇಡ, ಶಾನ್ಯಾರಂಗ ಶಾನ್ಯಾರಗತ್ಲೆ ಮಾಡು, ಚಂಗಿ ಪಿಂಗಿ ಕೆಲಸ ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡೇ ಎರಡು ಮಾತಿಗೆ ವಿರಾಮ ಕೊಟ್ಟು ನಾ ಪ್ರಥಮ ಸಂದದಲ್ಲಿ ಗುರು ಸ್ತೋತ್ರದಲ್ಲಿ ನಮ್ಮ ಯೂಟ್ಯೂಬ್ ಯುವಕರನ್ನಾಯ್ತು, ನಮ್ಮ ಅಣ್ಣಂದಿರನ್ನಾಯ್ತು, ಏ ತಮಗೆಲ್ಲರಿಗೂ ಒಂದು ಸ್ವೀಕಾರ ಮಾಡ್ಲತ್ತ ಯಾರೂ ತಪ್ಪಾಗಿ ತಿಳಿಯಾರ್ದು.
ಹಿಂಗೆ ಹಿಂಗೆ ಬೇಡ್ರಿ. ಹೌದು ಹೌದು ಹೌದು
ಯಾಕಂದ್ರೆ ಸ್ತೋತ್ರದಲ್ಲಿ ಭಾಳ ದೊಡ್ಡದಾಗಬಾರ್ದು.
ಹೌದು
ಈ ಬೈಲಹೊಂಗಲ್ ತಾಲೂಕ, ಯರಗಟ್ಟಿ ತಾಲೂಕ, ಗೋಕಾಕ್ ತಾಲೂಕ, ಮೂಡಲಗಿ ತಾಲೂಕ, ರಾಮದುರ್ಗ ತಾಲೂಕು ಎಲ್ಲ ಹರದೇಶನಾಗಿಸಿ ಇಪ್ಪತ್ತು ನಿಮಿಷನಾಗ ಸಂದ ಮುಗಿಸು ನಾಡಿದು.
ಹೌದು ಹೌದು
ಇಂಥಲ್ಲಿ ಮಾರ್ಗದಲ್ಲಿ ಸಮಯ ಕೈತಿ ಅಂತೇಳಿ ತಮಗೆಲ್ಲರಿಗೂ ಒಂದು ಕ್ಷಮಾಪಣೆ ಕೇಳ್ಕೊಂಡಿಲ್ಲ.
ಹೌದು
ಏನೋ ತಪ್ಪು ಭಾವತೆಯಿಂದ ಅನ್ಯತೆಯನ್ನು ಬಯಸಬಾರ್ದು ಅಂತೇಳಿ ನಮ್ಮ ಅಣ್ಣಂದಿರಲ್ಲಿ ಕೇಳ್ಕೊಂಡು ನನ್ನ ಎರಡು ಮಾತಿಗೆ ವಿರಾಮ ಇಟ್ಟು ಚಾಲ ಹಾಡಿ ಖ್ಯಾತ ಅನುಭಾವಿ ಕಲಾವಿದರಿಗೆ ಪಾಳಿ ಹೋಗ್ತದ.
ಆಯ್ತು ಆಯ್ತು
ಸಭಾದವರೆಲ್ಲರೂ ಶಾಂತಿಯುತದಿಂದ ಕೇಳಬೇಕಂತ ಹೇಳಿ ನಂದೊಂದು ವಿನಂತಿ ಅದ ಬಂಧುಗಳೇ.
ಕೊಡೋಣ್ರಿ ಬಾಳೆ ಅವ್ರಿಗೆ.